ಅಕ್ಟೋಬರ್ 3ರಿಂದ ರಾಜ್ಯದ ಎಲ್ಲಾ ಶಾಲೆಗಳಿಗೆ ದಸರಾ ರಜೆಯನ್ನ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ರಜೆಯನ್ನ ಘೋಷಣೆ ಮಾಡಿ ರಾಜ್ಯ ಸರ್ಕಾರ ಈಗ ಆದೇಶ ಹೊರಡಿಸಿದೆ. ಮೈಸೂರಿನಲ್ಲಿ ಈಗ ದಸರಾ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಸದ್ಯ ಸಾರ್ವಜನಿಕ ಶಿಕ್ಷಣ ಇಲಾಖೆ ರಾಜ್ಯಾದ್ಯಂತ ಶಾಲಾ ಮಕ್ಕಳಿಗೆ ಅಕ್ಟೋಬರ್ 3ರಿಂದ 20ರ ತನಕ, ಅಕ್ಟೋಬರ್ 3ರಿಂದ ಆರಂಭವಾಗಿ ಅಕ್ಟೋಬರ್ 20ನೇ ತಾರೀಕಿನವರೆಗೆ ದಸರಾ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಒಟ್ಟು 17 ದಿನ ಶಾಲಾ ವಿದ್ಯಾರ್ಥಿಗಳಿಗೆ ದಸರಾ ರಜೆ ನೀಡಲಾಗಿದೆ. ಅಕ್ಟೋಬರ್ 21ರಿಂದ ಎರಡನೇ ಅವಧಿ ಆರಂಭವಾಗುತ್ತೆ. 2005ರ ಏಪ್ರಿಲ್ 10ರ ತನಕ ಶಾಲೆ ನಡೆಯಲಿದ್ದು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಈ ಕುರಿತಂತೆ ಆದೇಶ ಹೊರಡಿಸಿದೆ. 2024-25ರ ಶೈಕ್ಷಣಿಕ ವರ್ಷದ ಶಾಲಾ ಅವಧಿಯ ಮಾರ್ಗದರ್ಶಿಯನ್ನ ಸಾರ್ವಜನಿಕ ಶಿಕ್ಷಣ ಇಲಾಖೆ ಶಾಲೆಗಳ ಆರಂಭಕ್ಕೂ ಮುನ್ನವೇ ಪ್ರಕಟಣೆ ಹೊರಡಿಸಿತ್ತು. ಅದರ ನಿಯಮದಂತೆ ಈಗ ರಜೆಗಳು ಘೋಷಣೆಯಾಗಿವೆ. ದಸರಾ ರಜೆ ಅಕ್ಟೋಬರ್ 3ರಿಂದ ಆರಂಭವಾಗಿ ಅಕ್ಟೋಬರ್ 20ನೇ ತಾರೀಕಿನವರೆಗೂ ಸಹ ದಸರಾ ರಜೆ ಶಾಲೆಗಳಿಗೆ ಇರುತ್ತೆ.
ಕರ್ನಾಟಕ ಸರ್ಕಾರವು ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಅಕ್ಟೋಬರ್ 20ನೇ ತಾರೀಕಿನವರೆಗೆ ದಸರಾ ರಜೆಯನ್ನ ನೀಡಿದೆ. ಅಕ್ಟೋಬರ್ 3ರಿಂದ ಆರಂಭ ಆಗ್ತಕ್ಕಂಥ ದಸರಾ ರಜೆ ಅಕ್ಟೋಬರ್ 20ನೇ ತಾರೀಕಿನವರೆಗೆ ನಡೆಯುತ್ತೆ. 17 ದಿನಗಳ ಕಾಲ ಶಾಲಾ ವಿದ್ಯಾರ್ಥಿಗಳಿಗೆ ದಸರಾ ರಜೆಯನ್ನ ಘೋಷಣೆ ಮಾಡಲಾಗಿದೆ. ರಾಜ್ಯಾದ್ಯಂತ ಕರುನಾಡಿನ ನಾಡ ಹಬ್ಬವಾದಂಥ ದಸರಾ ಕಾರ್ಯಕ್ರಮಕ್ಕಾಗಿ ಎಲ್ಲೆಡೆ ಹಬ್ಬದ ಸಂಭ್ರಮ ಮೂಡಿದೆ, ಕಾರ್ಯಕ್ರಮಗಳು ನಡೀತಾ ಇದೆ. ಮೈಸೂರಿನಲ್ಲಿ ದಸರಾ ಸಂಭ್ರಮ ಶುರುವಾಗಿದೆ. ರಾಜ್ಯದ ಬೇರೆ ಬೇರೆ ಕಡೆ ಬಹಳ ಪ್ರಮುಖವಾಗಿ ದಸರಾ ನಡೆಯುವಂಥ shivamogga ಆಗಿರ್ಬೋದು, ಕೊಡಗು ಆಗಿರ್ಬೋದು, ಈ ಎಲ್ಲ ಭಾಗಗಳಲ್ಲಿಯೂ ಸಹ ದಸರಾ ಸಂಭ್ರಮ ಶುರುವಾಗಿದೆ. ಹಾಗಾಗಿ ಅಕ್ಟೋಬರ್ 3ರಿಂದ 20ನೇ ತಾರೀಕಿನವರೆಗೆ ದಸರಾ ರಜೆಯನ್ನು, ಒಟ್ಟು 17 ದಿನಗಳ ದಸರಾ ರಜೆಯನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಅಕ್ಟೋಬರ್ 21ರಿಂದ ಎರಡನೇ ಅವಧಿ, ಶಾಲೆಗಳ ಎರಡನೇ ಅವಧಿ, ಪ್ರಥಮ ಅರ್ಧ ವಾರ್ಷಿಕ ಅಂತ ಏನು ಹೇಳ್ತೀವಿ, ಅರ್ಧ ವಾರ್ಷಿಕ ನಂತರ ಇನ್ನುಳಿದ ಅರ್ಧ ವಾರ್ಷಿಕ ಏನಿದೆ ಆ ಭಾಗ ಅಕ್ಟೋಬರ್ 21ರಿಂದ ಶುರುವಾಗುತ್ತೆ. ಇವೆಲ್ಲವೂ ಸಹ 2024-25ನೇ ಸಾಲಿನ ಶೈಕ್ಷಣಿಕ ವರ್ಷದ ಶಾಲಾ ಅವಧಿಯ ಮಾರ್ಗದರ್ಶಿಯಲ್ಲಿ ಇದನ್ನು ಪ್ರಕಟಣೆ ಹೊರಡಿಸಿತ್ತು. ಅದರಂತೆ ಈಗ ಒಂದು ಸರ್ಕಾರಿ ಆದೇಶ ಹೊರಬಿದ್ದಿದೆ. ಅಕ್ಟೋಬರ್ 3ರಿಂದ 20ನೇ ತಾರೀಕಿನವರೆಗೂ ದಸರಾ ರಜೆ ಇರುತ್ತೆ.